ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
Guys, welcome to welcome back S C K vlogs. ಇವತ್ತಿನ ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವ್ಲಾಗ್ ಶುರು ಮಾಡ್ತಿರೋದು ನಮ್ಮ ಹಳೆ ಗಾಡಿಯಿಂದ. ಪ್ರೆಸೆಂಟಾಗಿ ಬೆಳ್ತಂಗಡಿಯಲ್ಲಿದ್ದೇನೆ. ಆ, ಇಲ್ಲಿ ಬಾಳಿಗದಿಂದ ಐಟಮ್ ತಗೊಳ್ಲಿಕ್ಕಿತ್ತು, ಹಾಗಾಗಿ ವಸಂತನ ಲೋಡ್ ಮಾಡ್ತಾ ಇದ್ದಾರೆ. ಆ, ಬಂದ ಕೂಡಲೇ ಬೆಳ್ತಂಗಡಿಗೆ ಕಳಿಸಿದರು. ಮತ್ತು ಇವತ್ತು ಸೋಮವಾರ ಆಗಿರೋದ್ರಿಂದ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇರ್ತದೆ. ಯಾಕಂತ ಹೇಳಿದರೆ ಅಲ್ಲಿ ಇಲ್ಲಿ ಐಟಮ್ ತರಲಿಕ್ಕೆ ಇರ್ತದೆ. ಇನ್ನು ಸಂಧ್ಯಕ್ಕೆ ಹೋಗ್ಲಿಕ್ಕೆ ಉಂಟಾ ಅಂತ ಗೊತ್ತಿಲ್ಲ. ಆ, ನೋಡುವ ಎಂತೆಲ್ಲ ಆಗ್ತದೆ ಅಂತ. ವಸಂತನ್ನ ಲೋಡ್ ಮಾಡ್ತಾ ಇದ್ದಾರೆ. ಎಂತ ಗೊತ್ತಿಲ್ಲ, ಇನ್ನೂ ಆಗಲಿಲ್ಲ, ಐಟಮ್ ಆಗಲಿಲ್ಲ, ಹಾಕ್ತಾ ಇದ್ದಾರೆ. ಆ, ಇಲ್ಲಿಂದ ಲೋಡ್ ಮಾಡಿಕೊಂಡು ಕಂಪನಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಚಹಾ ಕುಡಿಬೇಕು ಎಲ್ಲಿಯಾದರೂ. ಮತ್ತೆ ಚಹಾ ಕುಡಿಲಿಕ್ಕೆ ಇವತ್ತೆಲ್ಲ ರಜೆ ಇರೋದ್ರಿಂದ ಯಾರು ಚಹಾ ತರಲಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹೋಗುವಾಗಲೇ ಎಲ್ಲಿಯಾದರೂ ಕುಡ್ಕೊಂಡು ಹೋಗುವ. ಸೊ ಮುಂದೆ ಸಿಗ್ತೇನೆ ನಿಮಗೆ. ಬಾಳಿಗದಿಂದ ಐಟಮ್ ಎಲ್ಲ ತಗೊಂಡು ಈಗ ನಮ್ಮ ಪಯಣ ನಮ್ಮ ಕಂಪನಿ ಕಡೆಗೆ. ಅದಕ್ಕಿಂತ ಮುಂಚೆ ಚಹಾ ಕುಡಿಬೇಕು. ಚಹಾ ನೀವು ತಂದಿದ್ದೀರಾ ವಸಂತಣ್ಣ?
ಅದೇನೆ.
ವಸಂತಣ್ಣ ತಂದಿದ್ದಾರಂತೆ. ಮತ್ತೆ ಇನ್ನೊಬ್ಬ ಲೋಡರ್ ಇದ್ದಾರೆ. ಮತ್ತೆ ಇಬ್ರು ರಜೆ ಅಲ್ಲ ಇವತ್ತು?
ಹೌದು.
ಇಬ್ರು ರಜೆ. ನಾರ್ಮಲ್ ಆಗಿ ರಾಗಣ್ಣ ತರ್ತಾರೆ ತಿಂಡಿ ಎಲ್ಲರಿಗೂ ಸಹ. ಬಟ್ ಇವತ್ತು ಅವರು ರಜೆ ಇರೋದ್ರಿಂದ ಯಾರಿಗೂ ಸಹ ತಿಂಡಿ ಇಲ್ಲ. ಹಾಗಾಗಿ ನಾನು ಒಂದ ಅಲ್ಲಿ ಹೋಟೆಲ್ ತಿನ್ಕೊಂಡು ಅವರಿಗೆ ಪಾರ್ಸೆಲ್ ತಗೊಂಡು ಹೋಗ್ತೇನೆ. ಎಂತ ಒಂದು ಮಾಡುವ. ಇಲ್ಲಿ ಬ್ಲಾಕ್ ಆಗಿದೆ. ಎಂತದು ವಸಂತ, ಎಂತಾಗಿದೆ?
ರೋಡ್ ಇದು.
ಹಾ, ಇವತ್ತು ನಮ್ಮ ವಸಂತಣ್ಣ ಒಂದು ಹೊಸ ಗೆಟಪ್ ಅಲ್ಲಿ ಬಂದಿದ್ದಾರೆ ನೋಡಿ. ಗಡ್ಡೆ ಎಲ್ಲ ತೆಗೆದು ಶೇವ್ ಎಲ್ಲ ಮಾಡಿ ಚಂದಾಗಿ ಬಂದಿದ್ದಾರೆ. ಎಂತ ವಸಂತಣ್ಣ?
ಎಂತ ಇಲ್ಲ, ವಾರಕ್ಕೆ ಒಂದ್ಸಲ ಶೇವಿಂಗ್ ಮಾಡ್ಬೇಕಲ್ಲ ಮತ್ತೆ.
ಶೇ, ಬಾರಿ ಚಂದಾಗಿದ್ದೀರಿ ಮಾರ್ರೆ. ಗಡ್ಡೆ ಇಡಬೇಕು ಫುಲ್ಲು. ಎಂತ ಮತ್ತೆ ಅಲ್ಲಿ ಹೈವೇ ಅಲ್ಲಿ ಹೋಟೆಲ್ ಇದ್ದು ಅಮೌಂಟ್ ತಗೊಳ್ಲಿಕ್ಕೆ ಉಂಟಂತೆ.
ಹಾ.
ಮೊನ್ನೆ ಐಟಮ್ ತಗೊಂಡೋಗಿದೆ ತಗೊಂಡೋಗಿದ್ದಾರಂತೆ. ಅದಕ್ಕೆ ಅಮೌಂಟ್ ತಕೊಂಡು ಅಲ್ಲೇ ಚಹಾ ಕುಡ್ದು ಬನ್ನಿ ಅಂತ ಹೇಳಿದರು. ನೋಡು ಎಂತ ಆಗ್ತದಂತ ಮುಂದೆ ಮುಂದೆ. ಇವತ್ತು ನಮ್ಮ ಲೈನ್ ಇರುವುದು ಯಾವ ಕಡೆ? ಮಡಂತ್ಯಾರು ಕಕ್ಕೆ ಪದವು ಕಡೆ. ಆ, ಬೇಜಾರಿನ ಸಂಗತಿ, ಇವತ್ತು ವಸಂತಣ್ಣ ಬರ್ತಾ ಇಲ್ಲ. ಮತ್ತೆ ಗೊತ್ತಿಲ್ಲ ಎಂತ ಅಂತ. ವಸಂತ, ನೀವು ಬರೋದು ಎಂತದು?
ಗೊತ್ತಿಲ್ಲ, ಕಳಿಸಿದ್ರೆ ಕೊಡುದು, ಇಲ್ಲದ್ರೆ ಇಲ್ಲ.
ಹಾ. ನಮ್ಮ ರೆಗ್ಯುಲರ್ ಪಂಪ್ ನೋಡಿ, ಇಲ್ಲೇ ನಾವು ಡೀಸೆಲ್ ಎಲ್ಲ ಹಾಕಿಸೋದು. ಓ, ಇಲ್ಲಿ
ಅದು ತೋರಿಸ್ತೇವಲ್ಲ ನಾವು ಕೊಯ್ಯೂರು ಕ್ರಾಸ್ ಅಲ್ಲಿ.
ಕೊಯ್ಯೂರು ಕ್ರಾಸಲ್ಲಿ ವಸಂತಣ್ಣನ ಮನೆಗೆ ಹೋಗುವ ದಾರಿ ತೋರಿಸ್ತೇನೆ ನಿಮಗೆ. ನಿಲ್ಲಿ ಒಂದು ನಿಮಿಷ.
ಮನೆ ಇಲ್ಲ ಮಾರ್ರೆ, ನಾನು ಬಾಡಿಗೆ ಮನೇಲಿ ಇರುದು.
ಹಾ, ವಸಂತಣ್ಣ ಬಾಡಿಗೆ ಮನೆಯಲ್ಲಿ ಇರುದಂತೆ. ವಸಂತಣ್ಣನ ಮನೆಗೆ ಇಲ್ಲಿಂದ ಹೋಗ್ಬೇಕು ನೋಡಿ, ಈ ರೋಡಿಂದ ಹೋಗ್ಬೇಕು. ನಾವಲ್ಲಿ ಶುಕ್ರವಾರದ ಲೈನ್ ಆ ಕಡೆಯಿಂದನೇ ಆಗಿ ಬರುದಲ್ಲ.
ಹೌದೌದು.
ಈಗ ಕಂಪನಿ ಕಡೆಗೆ ಹೋಗ್ಬೇಕು. ಇವನೆಂತ ಮಾರ, ನಡು ರೋಡಲ್ಲಿ ಎಂತ ಆಗಿದೆ ಗಾಡಿ?
ಹೈವೇಯಲ್ಲಿ ನಿಲ್ಲಿಸಿ ಮಾತಾಡುದು,
ಹೌದು.
ಮಂಡೆ ಸರಿ ಇಲ್ಲ. ಅದೇ ಮುಂದೆ ಮುಂದೆ ಎಂತೆಲ್ಲ ಅಪ್ಡೇಟ್ ಉಂಟು ಕೊಡ್ತಾ ಹೋಗ್ತೇನೆ. ಈಗ ಇಲ್ಲಿಂದ ಕಂಪನಿಗೆ ಹೋಗಿ ಮತ್ತೆ ಅಲ್ಲಿಂದ ಉಜಿರೆಗೆ ಸಂಜೆಗೆ ಹೋಗ್ಲಿಕ್ಕೆ ಉಂಟಂತ ಗೊತ್ತಿಲ್ಲ, ಐಟಮ್ ತರಲಿಕ್ಕೆ ಉಂಟಾ ಅಂತ ಎಂಥದಂತ ಇನ್ನೂ ಸಹ ಅಪ್ಡೇಟ್ ಇಲ್ಲ ಎಂಥದ್ದು. ಬಂದ ತಕ್ಷಣ ಬಾಳಿಗೆ ಹೋಗಿ ಐಟಮ್ ತನ್ನಿ ಅಂತ ಹೇಳಿದರು, ಸೀದಾ ಬಂದೆ. ಇಲ್ಲದಿಂದ ಸೀದಾ ಹೋಟೆಲಿಗೆ ಹೋಗಿ ಚಹಾ ಕುಡಿಯುವುದಾದ್ರೆ ಅಲ್ಲಿಯೇ ವಿಡಿಯೋ ಮಾಡ್ತೇನೆ, ಇಲ್ಲಾಂದ್ರೆ ಕಂಪನಿಗೆ ಹೋಗಿ ಸಿಗ್ತೇನೆ ನಿಮಗೆ. ನಮ್ಮ ಗಾಡಿಯನ್ನು ಇಲ್ಲಿಗೆ ಸೈಡ್ ಹಾಕಿದ್ದೇನೆ. ಇಲ್ಲಿ ಹಿಂದ್ಗಡೆ ಒಂದು ಹೋಟೆಲ್ ಉಂಟು, ಅಲ್ಲಿ ಮೊನ್ನೆ ಐಟಮ್ ತಗೊಂಡು ಹೋಗಿದ್ರಂತೆ, ಅದರದ್ದು ಬಿಲ್ಲು ತಗೊಂಡು ಬರ್ಲಿಕ್ಕೆ ಹೇಳಿದರು. ಅದಕ್ಕೋಸ್ಕರ ಇಲ್ಲೇ ತಿಂಡಿ ತಗೊಳ್ಳುದಾ ತಿನ್ನುದಂತ ನೋಡುವ. ಮೊದಲು ಹೋಗಿ ಬಿಲ್ಲು ತಗೊಳ್ಳುವ ಬನ್ನಿ ಅವರ ಹತ್ರ, ಬ್ಯಾಲೆನ್ಸ್ ಉಂಟಂತ ಅವ್ರದ್ದು, ನೋಡುವ ಎಂತ ಅಂತ. ವಸಂತಣ್ಣ ಇಲ್ಲಿ ತಿಂತೀರಾ ಎಂಥದ್ದು? ಹಾಂ, ನೀವು ತಗೊಂಡು ಬಂದಿದ್ದೀರಲ್ಲ, ಇದೇ ಹೋಟೆಲ್, ನೋಡುವ ಎಂತ ಆಗ್ತದೆ ಅಂತ. ವಸಂತಣ್ಣ ಚಹಾ ಕುಡಿಯುವುದಿಲ್ಲ ಅಂತೇಳಿ ಚಹಾ ಕುಡಿತಿದ್ದಾರೆ. ಎಂತ ವಸಂತಣ್ಣ?
ಅದು ಚಾಲಲ್ಲ ಮಾರ್ರೆ, ಎಲ್ಲಿ ದಿವಸ ಅಲ್ಲ.
ಅಲ್ಲ, ಇದು ತಿಂಡಿ ತಿಂಡಿ ತಿನ್ನುವುದಿಲ್ಲ ಅಂತೇಳಿ ಪರೋಟ ತಿಂತಾ ಇದ್ದೀರಾ,
ಹಸಿ ಆಯ್ತು, ಹಾಗೆ ತಿಂದದ್ದು.
ಮತ್ತೆ ತಗೊಂಡೋಗಿದ್ದೀರ ಅಂತ ಹೇಳಿದ್ರಿ.
ಅದು ಮತ್ತೆ ಈಗ ಹೋಗಿ ತಿನ್ನುದು.
ನಮ್ಮ ಇವತ್ತಿನ ತಿಂಡಿ ಪರೋಟ, ನೀರುಳ್ಳಿ ತಗೊಂಡಿದ್ದೀರಾ ಸ್ವಲ್ಪ ಕಚ್ಚಿ ತಿನ್ಲಿಕ್ಕೆ. ವಸಂತಣ್ಣ ತಿಂತಾ ಇದ್ದಾರೆ. ಅವ್ರನ್ನ ಇವತ್ತು ನೋಡುವಾಗ ಚಂದ ಚಂದ ಕಾಣ್ತದೆ. ಎಂತದ ವಸಂತಣ್ಣ ಗಡ್ಡ ತೆಗ್ದ? ಇವತ್ತು ಹುಡುಗಿಯರೆಲ್ಲ ಫ್ಲಾಟ್ ಆಗ್ತಾರೆ ನಿಮಗೆ, ಎಲ್ಲಿ ಯಾರು ನೋಡಿದ್ರೆ ಸಹ. ಎಂತ ಹಾಗೆ ಕುಡಿಯೋದು, ಸಾರಾಯ ಅಲ್ಲ ಅದು ಆ ಥರ ಕುಡಿಲಿಕ್ಕೆ.
ಅದೇ ಹೇಗೆ?
ಹೋಟೆಲಲ್ಲಿ ತಿಂಡಿ ಎಲ್ಲ ತಿಂದು ನಮ್ಮ ಹುಡುಗನಿಗೆ ಒಂದು ಪ ಎರಡು ಪರೋಟ ತಗೊಂಡು ಕಂಪನಿ ಕಡೆ ಹೋಗ್ತಾ ಇದ್ದೇವೆ. ವಸಂತಣ್ಣ ಎಂತ ಮಾಡ್ತಾ ಇದ್ದಾರೆ? ಪರೋಟ ಒಳ್ಳೇದಿತ್ತು, ತೊಂದರೆ ಇಲ್ಲ. ಈರುಳ್ಳಿ ತಗೊಂಡಿದ್ದೆ, ಯಾಕಂದರೆ ಸ್ವಲ್ಪ ಕಫ ಇತ್ತು ಬೆಳಿಗ್ಗೆ ಬೆಳಿಗ್ಗೆ, ಅದಕ್ಕೋಸ್ಕರ ನೀರುಳ್ಳಿ ತಿಂದರೆ ಕಫ ಹೋಗ್ತದೆ ಅಲ್ಲ ವಸಂತಣ್ಣ, ನೀ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರುಳ್ಳೆಲ್ಲ ತಗೊಂಡು ತಿಂದು ಬಂದೆ.
ಹೌದೌದು. ಹಾ.
ಇದು ನಮ್ಮ ಹುಡುಗನಿಗೆ ತಗೊಳ್ಳಿ, ಇದು ಅವರಿಗೆ ಕೊಡಿ. ವಸಂತಣ್ಣ ಆಲ್ರೆಡಿ ತಗೊಂಡು ಹೋಗಿದ್ದಾರೆ. ನಾವಿಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿ ಸೀದಾ ಕಂಪನಿ ಕಡೆಗೆ ಹೋಗಬೇಕು. ಕಂಪನಿಯಲ್ಲಿ ಅನ್ಲೋಡ್ ಮಾಡಲಿಕ್ಕೆ ಉಂಟು ಇದನ್ನು, ಮತ್ತೆ ಎಂತ ಅಂತ ಗೊತ್ತಿಲ್ಲ, ಸಂಜೆಗೆ ಹೋಗ್ಲಿಕ್ಕೆ ಉಂಟು ಅಂತ. ಚಹಾ ಕುಡಿದು ಅಲ್ಲಿಂದ ಸೀದಾ ಕಂಪನಿಗೆ ಹೋಗಿ ಖಾಲಿ ಮಾಡಿ ಮತ್ತೊಮ್ಮೆ ಮಗದೊಮ್ಮೆ ಉಜಿರೆಗೆ ಹೋಗ್ತಾ ಇದ್ದೇವೆ. ವಸಂತಣ್ಣ ಮತ್ತೆ ಬರ್ತಾ ಇದ್ದಾರೆ ನಮ್ಮ ಜೊತೆ. ನೋಡಿ, ನಮ್ಮ ಕಂಪನಿಯಲ್ಲಿ ಹಿಂದ್ಗಡೆ ಇರೋದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಚೆಕ್ ಕೊಟ್ಟಿದ್ದಾರೆ. ಇದನ್ನು ಸಂಜೆಗೆ ಕೊಡಬೇಕು. ಮತ್ತೆ ಒಂದು ಅಂಗಡಿಗೆ ಐಟಮ್ ಹಾಕ್ಲಿಕ್ಕೆ ಉಂಟು, ಮತ್ತೊಂದು ಇಷ್ಟು ಐಟಮ್ ತಗೊಳ್ಲಿಕ್ಕೆ ಉಂಟು. ಮತ್ತೆ ಪಿ ಜಿಗೆ ಹೋಗ್ಲಿಕ್ಕೆ ಉಂಟಂತೆ, ಐ ಟಿಗೆ I ಟಿಗೆ I ಟಿಯಲ್ಲಿ ಗೊತ್ತುಂಟ ನಿಮಗೆ?
ನನಗೆ ಗೊತ್ತಿಲ್ಲ.
ಹಾಸ್ಟೆಲ್ ಎಸ್ ಡಿ ಎಮ್ ಇದ್ದು ಹಾಸ್ಟೆಲ್, ಅಲ್ಲಿ ಐಟಮ್ ನಾವೇ ಹಾಕುದು. ಎಂಥದ್ದು ರಿಟರ್ನ್ ಉಂಟಂತೆ, ಅದನ್ನು ತರಬೇಕು. ಇಲ್ಲಿಯೇ ಮಧ್ಯಾಹ್ನ ಆಗ್ತದೆ ನಿಮಗೆ. ಇಲ್ಲಿ ಫಸ್ಟಿಗೆ ಸಂಜೆಗೆ ಹೋಗಿ ಒಂದು ಎರಡು ಬಾಕ್ಸ್ ಪಾಮ್ ಆಯಿಲ್ ತಗೊಂಡು ಮತ್ತೆ ಪದ್ಮಾಂಬಕ್ಕೆ ಹಾಕಿ ಹೊಸ ಒಂದು ಅಂಗಡಿಗೆ ಹಾಕಿ ಮತ್ತೆ ಬಂದು ಮತ್ತೆ ಲೋಡ್ ಮಾಡಿ ಮತ್ತೆ ಐ ಟಿಗೆ ಹೋಗಬೇಕು.
ಇದು ನಮ್ಮ ಅವಸ್ಥೆ. ನಾನು ನಿಮಗೆ ಐ ಟಿಯಲ್ಲಿ ಸಿಗ್ತೇನೆ, ಮತ್ತೆ ಸಂಜೆದೆಲ್ಲ ಆಲ್ರೆಡಿ ತೋರಿಸಿದ್ದೇನಲ್ಲ, ತೋರಿಸುದಿಲ್ಲ. ನಿಮಗೆ ಐ ಟಿಯನ್ನು ತೋರಿಸ್ತೇನೆ. ಅದೇ ಹಾಸ್ಟೆಲ್, ಅದು ಹಾಸ್ಟೆಲಲ್ಲಿ ಎಂತ ರಿಟರ್ನ್ ಉಂಟಂತೆ, ಅದನ್ನು ತೋರಿಸ್ತೇನೆ. ಇಲ್ಲಿ ಗಾಡಿ ಈಗ ಇಟ್ಟರೆ ಎಲ್ಲಿಂದ ಪಾಸ್ ಮಾಡೋದು ಅಂತ ಎಂತ ಇದು ಪಾಸ್ ಆಗ್ತದಾ?
ಇಲ್ಲ ಇಲ್ಲ, ತೆಗಿಲವ.
ಈ ಥರ ಗಾಡಿ ಇಟ್ಟು ಹೋಗುದು. ಇದೊಂದು ಇಲ್ಲಿ ಗಾಡಿ ಓಡಾಡ್ತದೆ ಮಾರ್ರೆ. ಈ ಥರ ಗಾಡಿ ಇಟ್ಟು ಹೋಗುದು ಎಂತ, ಒಂದ ಒಳಗಡೆ ಇಡುದು, ಇಲ್ಲದ್ರೆ ಅಲ್ಲಿ ಎದುರು ಇಡಬೇಕು. ಬಂದರು ಡ್ರೈವರ್. ಮೊನ್ನೆ ಪಾಸ್ ಮಾಡಿದಲ್ಲ ವಸಂತಣ್ಣ, ಹಾಗೆ ಅದು ಇವತ್ತು ಸಹ ಪಾಸ್ ಮಾಡಲಿ ಅಂತ. ಅಷ್ಟು ಪಾಸ್ ಮಾಡಲಿಕ್ಕೆ ಅದರಲ್ಲಿ ಪಾಸ್ ಆಗುದಿಲ್ಲ ಗಾಡಿ ಅಷ್ಟು ಚಿಕ್ಕದ್ರಲ್ಲಿ, ಅಲ್ಲಿ ತಾಗ್ತದೆ. ಅವರು ಹಿಂದೆ ಹೋಗ್ತಾರಂತೆ, ನಾವು ಇವರ ಹಿಂದೆ ಹೋದ್ಮೇಲೆ ಮುಂದೆ ಸೀದಾ ಹೋಗುವ.
ಅವರೇ ಇಪ್ಪಡಿ, ಅವಳೇ ಇಪ್ಪಡಿ ಸುಲಭ.
ಸಂಜೆದಿಂದ ಎರಡು ಬಾಕ್ಸ್ ಪಾಮ್ ಆಯಿಲ್ ತಗೊಂಡು ಈಗ I T ಕಡೆಗೆ ನಮ್ಮ ಪಯಣ, ಹಾಸ್ಟೆಲ್ಗೆ ಹೋಗ್ಲಿಕ್ಕೆ ಉಂಟು. ವಸಂತಣ್ಣ, ಎಂತಾಯ್ತು ಇಷ್ಟೊತ್ತಾಗ್ಲಿ ಕಾರಣ ಎಂತ?
ಹಾ,
ಸಂಜೆದಲ್ಲಿ ಒಂದು ಗಂಟೆ ಆಯ್ತು ನಾವು ಅಲ್ಲಿ ನಿಂತು.
ಅವರು ಅಮೌಂಟ್ ಕೊಡ್ಲಿಲ್ಲ, ಹಾಗೆ ಲೇಟ್ ಆಯ್ತು.
ಎಲ್ಲಿ ಹೋದ್ರು ಇದೇ ಅಮೌಂಟ್ ಬರಲಿಲ್ಲ, ಅದು ಬರಲಿಲ್ಲ. ಇವರು ಎರಡು ಮೂರು ಚೆಕ್ ಹಾಕಿದಾರಂತೆ, ಅದು ಇದು ಚರಿಬಿರಿ ಆಗ್ತಾ ಇತ್ತು. ಮತ್ತೆ ಓನರಿಗೆಲ್ಲ ಫೋನ್ ಮಾಡಿ ಮತ್ತೆ ಅವರೆಂತೆಲ್ಲ ಹೇಳಿದ್ರು. ಎಲ್ಲ ಅದೇ ಮಂಡೆ ಬಿಸಿ ಆಗುದು ಎಂತ ಗೊತ್ತುಂಟ ವಸಂತಣ್ಣ, ಇವರದ್ದು ಎಂತ ವಹಿವಾಟು ಇದ್ರೆ ಇವರು ಓನರ್ ಹತ್ರ ಮಾತಾಡುದಿಲ್ಲ, ನಮ್ಮ ಹತ್ರ ಚರಿಬಿರಿ ಮಾಡುದಲ್ಲ.
ಹಾ ಹೌದು,
ಯಾರಿಗೆ ಸಹ ಓನರ್ ಓನರ್ ಹತ್ರ ಮಾತಾಡ್ಲಿಕ್ಕೆ ಧೈರ್ಯನೇ ಇಲ್ಲ ಮಾರ. ಈ ಕೆಲಸದವರು ಯಾರು ಹೋಗ್ತಾರೆ, ಡ್ರೈವರ್ ಹೋಗ್ತಾರೆ ಅಥವಾ ಬೇರೆ ಯಾರಾದ್ರೂ ಹೋದ್ರೆ ಅವ್ರ ಹತ್ರ ಸರಿ ಮಾ ಚರಿಬಿರಿ ಮಾಡ್ತಾ ಕೂತ್ಕೊಳ್ಳೋದು, ಅದು ಸರಿಯಲ್ಲ. ನಿಮ್ಗೆ ಎಂತಾದ್ರೆ ಹಾಗೆ ಇದ್ರೆ ನೀವು ನೀವು ಮಾತಾಡ್ಕೊಳ್ಬೇಕಲ್ಲ.
ಅದೌದು, ಅವ್ರು ಸಾಯಲಿ ಮಾರ್ರೆ, ನಮಗೆ ನಾವು ಹಾಕುದಿಲ್ಲ ಅಂತ.
ಹೌದು, ಅವರು ಸಾಯುದಿಲ್ಲ, ಸಾಯುದು ಹೌದು ವಸಂತಣ್ಣ.
ನಾನು ಅದು ಕೇಳಿದಲ್ಲ, ನಿಮ್ಗೆ ಆಗುದಾದ್ರೆ ಐಟಮ್ ಹಾಕಿಲ್ಲ ಅಂದ್ರೆ ಬೇಡ, ನಾವು ಹೋಗ್ತೇವೆ ಗಾಡಿ ಗಾಡಿ.
ಹಾ, ಅವರು ನಮ್ಮ ಹತ್ರ ಚರಿಬಿರಿ ಮಾಡಿದ್ರೆ ಆಗ್ತದ? ಎಲ್ಲಿ ಹೋದ್ರು ಇವರ ದೆಸೆಯಿಂದ ನಮ್ಗೆ ಚರಿಪಿರಿ ಅಲ್ಲದೆ ಬೇರೆ ಎಂತ ಸಿಗುದಿಲ್ಲ. ಎಲ್ಲಿ ಹೋದ್ರೆ ಅದೇ ಅಲ್ಲ.
ನಾವೆಲ್ಲ ಬೇರೆ ಕೆಲಸ ನೋಡುವ, ಇವ್ರು ಸಾಯಲಿ ಸೂಳೆ ಮಕ್ಕಳು.
ಹೌದು ಮಾರ್ರೆ, ಎಂತ ನನಗೆ ತಲೆಗೆ ಮಂಡೆ ಹಾಳಾಗ್ತದೆ ಈ ತರ. ಈಗ ನೋಡಿ, ಈಗ ಬೆಳಿಗ್ಗೆಯಿಂದ ಅವರದ್ದು ಬುದ್ಧಿ ನೋಡಿ, ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಇಲ್ಲೇ ಕೆಲಸ ಮಾಡಿಸುದು. ಈಗ ಹೇಗೆ ಒಂದು ಒಂದು ಗಂಟೆ ಎರಡು ಗಂಟೆ ಆಗ್ಬೇಕಲ್ಲ ಲೈನಿಗೆ ಹೊರಡ್ಲಿಕ್ಕೆ, ಅದಕ್ಕೆ ಅಲ್ಲಿಗೆ ಹೋಗು ಇಲ್ಲಿಗೆ ಹೋಗು ಅಂತ ಕಳಿಸ್ತಾ ಇದ್ದಾರೆ ನೋಡಿ.
ಹೌದು,
ಈಗ ಲೆಫ್ಟ್ ತಗೊಂಡು ಹೋಗ್ಬೇಕು ನಾವು, ಈ ಕಡೆ ಹೋದ್ರೆ ಸೀದಾ ಧರ್ಮಸ್ಥಳ ಹೋಗ್ತದೆ. ನಾವು ಇಲ್ಲಿ ಒಂದು ಐ ಟಿಗೆ ಹೋಗ್ಲಿಕ್ಕೆ ಉಂಟು.
ಓ, ಇಲ್ಲಿಗೆ ಸಹ ಇಲ್ಲಿಗೆ ಬಂದಿದ್ದೀರಾ ನೀವು ಈ ಹಾಸ್ಟೆಲ್ಗೆ?
ನಾನು ಬರ್ಲಿಲ್ಲ.
ಅಲ್ಲಿಗೆ ಸಹ ನಾವು ಐಟಮ್ ಹಾಕುದು. ನಾವಂತ ಹೇಳಿದ್ರೆ ಸ್ವಲ್ಪ ಸ್ವಲ್ಪ ಐಟಮ್ ನಾವು ಹಾಕುದು, ಮತ್ತೆಲ್ಲ ಸಂಧ್ಯದವರು ಹಾಕ್ತಾರೆ. ಆ, ಮೊನ್ನೆ ಇಲ್ಲಿಗೆ ಐಟಮ್ ಹಾಕಿದ್ವಿ, ಅವರಿಗೆ ಎಂತದ ರಿಟರ್ನ್ ಉಂಟಂತೆ, ಅದಕ್ಕೆ ತರಲಿಕ್ಕೆ ಹೋಗ್ತಾ ಇದ್ದೇವೆ. ಇದೆಲ್ಲ ಎಸ್ ಡಿ ಎಮ್ನವರದ್ದು, ಧರ್ಮಸ್ಥಳದವರದ್ದು ಹಾಸ್ಟೆಲ್ಗಳು. ಇಲ್ಲಿ ಅವರು ಇಲ್ಲೂ ಇದ್ದಾರಾ ಗೊತ್ತಿಲ್ಲ ಮಾರ್ರೆ, ಎಲ್ಲಿದ್ದಾರೆ
ಟೀಮ್ ಬರ ಮನ್ಪೆರ ಬಿಡ್ಪುಜಾರ
ಎಂತ ನೋಡಿ.
ಸ್ವಲ್ಪ ನೆಪ್ಪರ ಬಿಡ್ಪುಜಾರ ವಿಡಿಯೋ.
ಹಾಸ್ಟೆಲ್ ಯಾವ ಥರ ಉಂಟು ನೋಡಿ. S D M institute of technology ಇದು ಹಾಸ್ಟೆಲ್. ಹಾಸ್ಟೆಲ್ ಇದು ಅಡಿಗೆ ಎಲ್ಲ ಮಾಡುದು ಕೆಳಗಡೆ, ಅಲ್ಲಿಗೆ ಹೋಗಿ ಐಟಮ್ ತಗೊಳ್ಬೇಕು. ನೋಡುವ ಎಂತೆಲ್ಲ. ಒಂದು ಹೆಸರು ಕಾಳು ಎಂತದ ರಿಟರ್ನ್ ಉಂಟಂತ ಹೇಳಿದ್ರು. ಈ ಕಡೆಯಿಂದ ಹೋಗ್ಲಿಕ್ಕೆ ಆಗ್ತದೆ, ಈ ಕಡೆಯಿಂದ ಹೋದ್ರೆ ತು- ಅಲ್ಲಿ ಲಾಂಗ್ ಆಗಿ ಬರ್ಬೇಕು, ಅದಕ್ಕೆ ಈ ಕಡೆಯಿಂದನೇ ಹೋಗುವ ಸೀದಾ. ಇಲ್ಲಿ ಕೆಳಗಡೆ ತಗೊಂಡು ತುಂಬಾ ಒಳಗೆ ಹೋಗ್ಬೇಕು ಮಾರ್ರೆ, ಅದೇ ಭಯ. ಭಯ ಅಂತ ಹೇಳಿದ್ರೆ ಈ ಗಾಡಿದ್ದು ಟೈರ್ ಸಹ ಫ್ಲಾಟ್ ಆಗಿರೋದ್ರಿಂದ
ರೈಟ್ ರೈಟ್ ರೈಟ್.
ಟೈರ್ ಸಹ ಫ್ಲಾಟ್ ಆಗಿದೆ. ಅಲ್ಲಿ ಮಡ್ ರೋಡ್ ಕೂಡ ಇರುದು. ಒಂದು ಕಲ್ಲು ಸಿಕ್ಕಿದ್ರೆ ಸಾಕು, ಎಲ್ಲ ಸರಿಗೆಲ್ಲ ಕಾಣ್ತಾ ಉಂಟು ಅಲ್ಲ.
ಹಾ,
ಇವರದ್ದು ಮಂಗಳೂರಿಂದ ಇದು ಬರ್ತಾ ಉಂಟಂತೆ ಟೈರು, ಒಂದು ವಾರ ಆಯ್ತು ಹೇಳಿ.
ಅದೆಂತ ಟಿಪ್ಪರಲ್ಲಿ ಬರುದು ಅಲ್ಲ, ಜೆ ಸಿ ಬಿಯಲ್ಲಿ ಬರುದು.
ಎಂತ ಅಂತ ಗೊತ್ತಾಗುದಿಲ್ಲ ಮಾರ ಇವರದ್ದು ಚಾರಿಪೀರಿ. ಇಲ್ಲಿಂದ ಈಗ ಕೆಳಗಡೆ ಹಿಡ್ಕೊಂಡು ಇಳ್ಕೊಂಡು ಹೋಗಿ ನೋಡಿ, ಅಲ್ಲಿ ಗ್ರೌಂಡು, ಫುಟ್ಬಾಲ್ ಗ್ರೌಂಡ್.
ಯಬ್ಬಾ, ಆಯ್ತು.
ಹಾಗಾದ್ರೆ ಎಷ್ಟು ಜಾಗ ಇರ್ಬೋದು ವಸಂತಣ್ಣ ಇದ್ರಲ್ಲಿ?
ಯಾರಿಗೆ ಗೊತ್ತು?
ತುಂಬಾ ಇರ್ಬೋದಲ್ಲ? ಹ? ನಿಮ್ಗೆ ಅಂದಾಜು ಗೊತ್ತಾಗುದಿಲ್ವಾ ಇದು?
ನಾನು ಜಾಗದ ವ್ಯಾಪಾರ ಮಾಡಿದವನಲ್ಲ,
ವ್ಯಾಪಾರ ಅಲ್ಲ ಮಾರ್ರೆ, ನಿಮ್ಗೆ ಈಗ ಎಕರೆ ಇರ್ಬೋದು ಅಂತ ಗೊತ್ತಾಗುದಿಲ್ವಾ?
ಗೊತ್ತಾಗುದಿಲ್ಲ.
ನಿಮ್ಗೆ ಗೊತ್ತಾಗುದಿಲ್ಲ ಅಲ್ಲ, ನಿಮ್ಗೆ ಭಯ. ನಿಮ್ಮ
ಯಾಕೆ ನಮ್ಗೆ ಇನ್ನೊಬ್ಬರದ್ದು ನಮ್ದು ಎಂತ ಎಷ್ಟು ಎಷ್ಟು ಕೆಲಸ ಅಷ್ಟು ಮಾಡು.
ಹಾ, ನಿಮ್ಗೆ ಅದೇ, ನಿಮ್ಗೆ ನಿಮ್ಮ ವಹಿವಾಟೆ ಅಂತದ್ದು, ನೀವೆಲ್ಲ ಮಾತಾಡುದಿಲ್ಲ, ಎಂತದ್ದು ಮಾತಾಡುದಿಲ್ಲ, ಅದಕ್ಕೆ ಭಯ ಪಡ್ಲಿಕ್ಕೆ ಬಾರ್ದು ಯಾವುದಕ್ಕೆ. ಜಾಗ ಹೇಳುದ್ರಲ್ಲಿ ಎಂತ ಉಂಟು? ಎಷ್ಟು ಬ- ನಿಮಗೆ ಗೊತ್ತಿಲ್ಲ ಅಲ್ಲ, ನೀವು ಸುಮ್ಮನೆ ಕೂತ್ಕೊಳ್ಳಿ.
ಗೊತ್ತಲ್ಲ, ನಂಗೆ ಗೊತ್ತಿದ್ರೆ ಆಯ್ತು. ನಾನೇನು ಇಲ್ಲಿ ಅವನ ನಾನಿಲ್ಲ
ಮತ್ತೆ ಎಲ್ಲಿ ಅವನು? ಕಾಡ್ನವನ ಕಾಡ್ನವನ ಓ, ಇಲ್ಲಿ ಐಟಮ್ ಹಾಕುದು. ಇಲ್ಲಿಂದ ರಿಟರ್ನ್ ತಕೊಂಡು ಹೊರಡುವ ಬನ್ನಿ. ಓ ಓ ಇಲ್ಲಿ ಇಲ್ಲಿಂದ ಎಂತದ ರಿಟರ್ನ್ ಉಂಟಂತೆ ನೋಡುವ.
ಕನಕುದಿಲ್ಲ ಮಾರ್ರೆ.
ಇಲ್ಲಿ ಯಾವ ತರ ಕಟ್ಟಿಗೆ ಅಟ್ಟಿ ಹಾಕಿದ್ದಾರೆ ನೋಡಿ. ಇದೆಲ್ಲ ಅಡಿಗೆ ಮಾಡಲಿಕ್ಕೆ, ಬೆಂಕಿ ಉರಿಸ್ಲಿಕ್ಕೋಸ್ಕರ. ಇಷ್ಟು ಇಲ್ಲಿ ಫುಲ್ ಇತ್ತೇನೋ, ಇಲ್ಲಿ ತನಕ ಬರ್ತದೆ. ಎಷ್ಟು ಉಂಟು ನೋಡಿ.
ಮತ್ತು ವಸಂತಣ್ಣ ಒಳಗಡೆ ಹೋಗಿದ್ದಾರೆ ಐಟಮ್ ತರಲಿಕ್ಕೆ. ಒಂದು ಗೋಣಿ ಅಂತ ರಿಟರ್ನ್ ಉಂಟಂತೆ, ಹಾಗಾಗಿ ಹೋಗಿದ್ದಾರೆ, ಬಂದಿದ್ರು ನೋಡಿ. ಇಲ್ಲಿಂದ ಈಗ ಸೀದಾ ರಿವರ್ಸ್ ತಗೊಂಡು ಬಂದ ದಾರಿಯಲ್ಲೇ ಮತ್ತೆ ಹೋಗಬೇಕು. ಮತ್ತೆ ಒಂದೇ ಓಣಿಯಾ?
ಮೂರು.
ಮೂರು ಓಣಿ ಉಂಟಾ? ಓ, ಎಂತದು ಹೆಸರು? ಮೂರು ಗೋಣಿ ರಿಟರ್ನ್ ಉಂಟಂತೆ ನೋಡಿ. ಹಾಸ್ಟೆಲಲ್ಲಿ ಯಾವ ಥರ ಇದೆ ಇವರದ್ದು. ಇಷ್ಟೇ ಅಲ್ಲ, ತುಂಬ ಉಂಟು ಇಲ್ಲಿ. ಆ, ಧರ್ಮಸ್ಥಳದವರು ತುಂಬ ಇಲ್ಲಿ ಉಜಿರೆಯಲ್ಲಿ ಫುಲ್ಲು ಅವರದ್ದೇ ಹಾಸ್ಟೆಲ್ ಇರುವುದು, ಕಾಲೇಜು ಹಾಸ್ಟೆಲ್ ಎಲ್ಲ. ಇಲ್ಲಿಂದ ಬಿಟ್ಟವನು ಸೀದಾ ಈಗ ಸಂಜೆದಲ್ಲಿದ್ದಾನೆ. ಯಾವ ಥರ ಸ್ಟಾಕ್ ಹಾಕಿದ್ದಾರೆ ನೋಡಿ. ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ, ಇದು ಖಾಲಿ ಆಗ್ಬೇಕಷ್ಟೇ. ಈ ಗಾಡಿ ಕೂಡ ಒಳಗಡೆ ಸಹ ಐಟಮ್ ಉಂಟು ಫುಲ್ಲು. ಮತ್ತೆ ನಮ್ಮ ಗಾಡಿಗೆ ಲೋಡ್ ಆಗ್ತಾ ಉಂಟು ನೋಡಿ. ನಮ್ಮ ಗಾಡಿಗೆ ಲೋಡ್ ಆಗಲಿಲ್ಲ, ಒಂದು ಇಪ್ಪತ್ತೆರಡು ಬ್ಯಾಗ್ ಉಂಟಂತ ಹೇಳಿದ್ರು, ಐವತ್ತರದ್ದು ಲೋಡ್ ಮಾಡಿಸ್ತಾ ಇದ್ದೇನೆ. ಅದರೊಟ್ಟಿಗೆ ಇನ್ನೊಂದು ವಿಷಯ ಅಂತ ಏನಂತ ಹೇಳಿದರೆ, ಗಂಟೆ ಒಂದಾಯಿತು, ಯಾವಾಗ ಲೈನಿಗೆ ಹೋಗುದು ಎಂತಂತ ಗೊತ್ತಿಲ್ಲ. ಇದನ್ನು ಇನ್ನು ಖಾಲಿ ಮಾಡಿಸಿ ಮತ್ತೆ ಲೈನಿಗೆ ಹೋಗ್ಬೇಕಷ್ಟೇ. ಅಲ್ಲಿ ಕಂಪನಿಯಲ್ಲಿ ನಮ್ಮ ಹೊಸ ಗಾಡಿಗೆ ಲೋಡೆಲ್ಲ ಆಗಿದೆ. ನಾವೀಗ ಅದೇ ಗಾಡಿಯಲ್ಲಿ ಹಳೆ ಗಾಡಿಯಲ್ಲಿ ಹೋಗಿ ಸಂಜೆಯಿಂದ ಐಟಮ್ ತಂದು ಅದನ್ನು ಖಾಲಿ ಮಾಡಿಸಿ ಮತ್ತೆ ಈ ಗಾಡಿಗೆ ಲೋಡ್ ಮಾಡಿಸಿ ಈಗ ಲೈನಿಗೆ ಹೊರಡುದು. ಇವತ್ತು ನಮ್ಮ ವಸಂತಣ್ಣ ಬರ್ತಾ ಇದ್ದಾರೆ ಗಾಡಿಯಲ್ಲಿ. ಮತ್ತೆ ವಸಂತಣ್ಣ ಕೂಡ ಬಂದರು ನೋಡಿ ಇವತ್ತು ಇವರು. ಮತ್ತೆ ಇವರಿಗೆ ಮತ್ತು ಇನ್ನೊಬ್ಬ ಲೋಡರ್ಗೆ ಎಂತದ ಜಗಳ ಆಗ್ತುಂಟು. ಯಾಕಂತ ಹೇಳಿದ್ರೆ ನಾನು ಬರ್ತೇನೆ ಅವರು ಬರ್ತೇನೆ ಹಾಗೆ ಹೇಗೆ ಅಂತ ಹೇಳಿ. ನಾನು ಹೇಳಿದೆ ಯಾರು ಬೇಕಾದರೆ ಬನ್ನಿ, ಗಾಡಿ ಅನ್ಲೋಡ್ ಆಗಿದ್ರೆ ಆಯ್ತಾ ಅಂತ. ಹಾಗೆ ಬರ್ತಾ ಇದ್ದಾರೆ. ಇಲ್ಲಿಂದ ಸೀದಾ ಈಗ ಮಡಂತಿಯಾರ ಕಡೆ ನಮ್ಮ ಪಯಣ, ವಗ್ಗದ ಕಡೆಗೆ. ಮುಂದೆ ಮುಂದೆ ತೋರಿಸ್ತೇನೆ ಎಂತೆಲ್ಲ ಅಪ್ಡೇಟ್ ಉಂಟಂತ. ನಮ್ಮ ವಸಂತಣ್ಣ ಇನ್ನು ಒಂದು ವಾರ ಅವರೇ ಅಂತೆ ಲೈನಿಗೆ, ಎಂತ ಅಂತ ನೋಡುವ. ಇಲ್ಲಿಂದ ಈಗ ಹೊರಡುವ ಬನ್ನಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.